ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ಈವ್ನಿಂಗಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳದು ಸ್ವಲ್ಪ ಅಸೈನ್ಮೆಂಟ್ ಇತ್ತು, ಹಾಗಾಗಿ ಪ್ರಿಂಟೌಟ್ ತಗೊಳ್ಳೋ ಅಂತ ತಗೊಡ್ತಾ ಇದ್ದೆ. ಅವರು ಒಂದು ವಾರ ಆಗಿತ್ತು ಕಳಿಸಿ. ನನ್ನ ಮಗಳು ಒಂದು ವಾರದಿಂದನೂ ಅಮ್ಮ ತಗೊಡಿ ಅಮ್ಮ ಅಂತ ಹೇಳ್ತಾ ಇದ್ಲು. ನಾನು ಸ್ವಲ್ಪ ಬ್ಯುಸಿ ಇದರಿಂದ ತಗೊಡೋಕ್ಕಾಗ್ತಿರ್ತಿಲ್ಲ, ಹಾಗಾಗಿ ಇವತ್ತು ತಗೊಡ್ತಾ ಇದ್ದೀನಿ. ಅವಳು ಟ್ಯೂಷನ್ಗೆ ಹೋಗಿದ್ದಾಳೆ. ಟ್ಯೂಷನ್ಗೆ ಹೋಗಿದ್ದು ಬರೋಷ್ಟರಲ್ಲಿ ಮುಗಿಸಿ ಅಮ್ಮ ಅಂತ ಹೇಳೋಗಿದ್ದಾಳೆ. ಇಲ್ಲ ಅಂದರೆ ಮತ್ತೆ ಬಂದು ಜಗಳ ಮಾಡ್ತಾಳೆ. ಇದನ್ನು ಇವಾಗ ಪ್ರಿಂಟೌಟ್ ಎಲ್ಲ ಆದಮೇಲೆ ಮತ್ತೆ ಸ್ಪೈರಲ್ ಬೈಂಡಿಂಗ್ಗೆ ಕೊಡಬೇಕು. ಅದು ಅಲ್ಲದೆ ಒಂದು 300ರಿಂದ 400 ಪೇಜಸ್ ಹತ್ರ ಇದೆ. ಒಂದೊಂದನ್ನು ಇವಾಗ ಫ್ರಂಟ್ ಆ್ಯಂಡ್ ಬ್ಯಾಕ್ ಕೊಡಬೇಕು. ಹಾಗಾಗಿ ನಮ್ಮನೆ ಜೆರಾಕ್ಸ್ ಬೇರೆ ಯಾಕೋ ಫ್ರಂಟ್ ಆ್ಯಂಡ್ ಬ್ಯಾಕ್ ತಗೋತಾ ಇಲ್ಲ, ಹಾಗಾಗಿ ನಾನೇ ಒಂದೊಂದಾಗಿ ಅದನ್ನು ನೋಡಿ ಕೊಡ್ತಾಯಿದ್ದೀನಿ. ಸಂಜೆ ಬೇರೆ ಅಡುಗೆ ಮಾಡಬೇಕು. ಅಡುಗೆ ಮಾಡೋಷ್ಟರಲ್ಲಿ ಬೇಗ ಪ್ರಿಂಟೌಟ್ ಎಲ್ಲ ತೆಗೆದು ಇಡಬೇಕು. ನೋಡಿ, ಇವಾಗ ಪ್ರಿಂಟೆಲ್ಲ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಹಾಗೆಯೇ ಟ್ಯೂಷನ್ನಿಂದ ಬರ್ತಾ ನನ್ನ ಮಗಳು ಮೊಟ್ಟೆ ಮತ್ತು ಏನೋ ಪಾರ್ಸಲ್ ತಂದಿದ್ದಾಳೆ. ಏನು ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಅವಳು ಪಾರ್ಸಲ್ ಅಂದರೆ ಇನ್ನೇನು, ನಾನ್ ವೆಜ್ ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಅವಳು ನಾನ್ ವೆಜ್ಜೇ ತಂದಿರ್ತಾಳೆ. ನೋಡೋಣ ಏನು ತಂದಿರ್ಬೋದು ಅಂತ. ನಾನು ನಾನ್ ವೆಜ್ ಅಂದ್ಕೊಂಡಿದ್ದೀನಿ, ನೋಡೋದ. ಮೊಟ್ಟೆ ತಂದಿದ್ದಾಳೆ. ಅಮ್ಮ ಒಂದು ಮೊಟ್ಟೆ ಒಡೆದೋಗಿದೆ ಅಮ್ಮ ಅಂತ ತೋರಿಸ್ತಾ ಇದ್ಲು. ಬಿಡು, ನಾನು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ. ಇವಾಗ ಪಾರ್ಸೆಲ್ ತಂದಿರೋದನ್ನ ಓಪನ್ ಮಾಡ್ತಾ ಇದ್ದಾಳೆ. ನಮ್ಮ ದೀಕ್ಷನ್ಗೆ ಈ ಥರ ಹೊರಗಡೆ ಫುಡ್ ತಿನ್ನೋದು ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಆದರೆ ನಾವೇ ಜಾಸ್ತಿ ಕೊಡಿಸಲ್ಲ ಅವಳಿಗೆ, ಮನೆ ಊಟನೇ ಆದಷ್ಟು ಕೊಡಿಸ್ತೀವಿ. ನೋಡಿ, ಅದು ನಾನ್ ವೆಜ್ಜೇ, ಸ್ಮೆಲ್ಲಿಂದ ಗೊತ್ತಾಯಿತು. ಫಿಶ್ ಕಬಾಬ್ ತಂದಿದ್ದಾರೆ. ಫಿಶ್ ಕಬಾಬ್ ಅದು.
ಅಮ್ಮ ಜೊತೆಗೆ ಇದೇನೋ ತಂದಿದ್ದೀವಿ. ಅಮ್ಮ ಜೊತೆಗೆ ಇನ್ನೊಂದು.
ಹಾಗೆಯೇ 2 ಲೆಗ್ ಪೀಸ್ ಕೂಡ ತಂದಿದ್ದಾರೆ. ನನಗಂತೂ ಲೆಗ್ ಪೀಸ್ ಅಂದರೆ ತುಂಬಾ ಇಷ್ಟ. ನಮ್ಮ ದೀಕ್ಷನ್ ಪ್ರೆಗ್ನೆಂಟಲ್ಲಿ ಎಷ್ಟು ತಿಂದಿನೋ ಲೆಕ್ಕ ಇಲ್ಲ, ಅಷ್ಟು ತಿಂದಿದ್ದೀನಿ. ಈಗಲೂ ಕೂಡ ಅಷ್ಟೇ ಇಷ್ಟಪಟ್ಟು ನನಗೆ ಲೆಗ್ ಪೀಸ್ ಅಂದರೆ ಇಷ್ಟಪಡ್ತೀನಿ ತುಂಬಾ. ನೋಡಿ, ಅವಳು ನನಗೆ ಹೊಟ್ಟೆ ಉರಿಸ್ತಾ ಇದ್ದಾಳೆ ನಮ್ಮ ದೀಕ್ಷಾ. ನಂಗೆ ಚಿಕನಲ್ಲಿ ಈ ಥರ ಲೆಗ್ ಪೀಸ್ ಮಾಡಿಕೊಡು ಅಂದರೆ ತುಂಬ ಇಷ್ಟ. ಇವಾಗ ಅವಳು ಸ್ವಲ್ಪ ಹೊರಗಡೆ ಓಡಾಡೋ ಮಗಳಂದೆ, ಹಾಗಾಗಿ ಟೆರೇಸ್ ಮೇಲೆ ಬಂದವಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವ್ರ ಪಪ್ಪ ಗೋಡನಲ್ಲಿದ್ದಾರೆ, ಹಾಗಾಗಿ ಅವಳು ಆ ದೇರೆ ಮೇಲೆ ಬಂದು ಹೊರಗಡೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ.
ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಆಯಿತಾ ಮಗಳೇ ಅಂದೆ. ಅಲ್ಲೇ ಬರ್ಕೊಂಡೆ ಅಮ್ಮ ಸ್ಕೂಲಲ್ಲಿ ಅಂತ ಅಂದ್ಲು. ಇವಾಗ ಸೆಕ್ಷನ್ ಚೇಂಜ್ ಮಾಡೋದ್ರಿಂದ ಅವಳು PT ಪೀರಿಯಡಲ್ಲಿ ಅವಳು ಆಟ ಆಡೋಕ್ಕೆಲ್ಲೂ ಹೋಗಲ್ಲ, ಹಾಗಾಗಿ ಅಲ್ಲೇ ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಬರ್ತಾಳೆ. ಇಲ್ಲಿಗೆ ಬಂದು ಟ್ಯೂಷನ್ಗೆ ಹೋಗಿದ್ದು ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ನೋಡಿ, ಇವಾಗ ಅವ್ರ ಪಪ್ಪನ ಕಂಡ ತಕ್ಷಣ ಮನೆ ಒಳಗಡೆ ಓಡೋದ್ಲು. ಇವಾಗ ನೆಕ್ಸ್ಟ್ ಡೇ ವಿಡಿಯೋ ಇದು. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಲೋಟ ಬಿಸಿನೀರು ಕುಡಿತೀನಿ, ಮತ್ತು ತರಕಾರಿ ಸಾಗು ಮತ್ತು ಚಪಾತಿ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇವಾಗ ಚಪಾತಿ ರೆಡಿ ಆಯಿತು. ನನ್ನ ಮಗಳಿಗೆ ಸ್ಕೂಲ್ ಕಳಿಸ್ಬೇಕು ಇವಾಗ. ಇವಾಗ ತಾನೇ ನಮ್ಮ ದೀಕ್ಷಾ ಸ್ಕೂಲ್ಗೆ ಹೊರಟ್ಲು. ಇವಾಗ ಅವಳು ಸ್ಕೂಲ್ ಹೊರಟ ಮೇಲೆ ನಾನು ಸ್ವಲ್ಪ ಸಜ್ಜಿಗೆಗೆ ರೆಡಿ ಮಾಡ್ಕೊಳ್ಳೋಂತ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ಕಾಳುಗಳನ್ನೆಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.